Hi hello friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ಇವತ್ತು ಯಾವುದೇ ರೀತಿ ವಿಡಿಯೋಸ್ ಏನೂ ಮಾಡೋಕ್ಕಾಗಿಲ್ಲ. ಸ್ವಲ್ಪ ಹಾಗೆ ನಿಮ್ಮ ಹತ್ರ ಮಾತಾಡೋಣ, ತುಂಬ ದಿವಸ ಆಗಿತ್ತು ಅಂತ. ಕೆಲವೊಂದು ವಿಷಯಗಳು ಇರುತ್ತೆ ಅಲ್ವಾ ಮಾತಾಡೋದಕ್ಕೆ, ಹಾಗೆ ಅದನ್ನೆಲ್ಲ ಶೇರ್ ಮಾಡ್ಕೊಳ್ಳೋಣ ಅಂತ. ಮತ್ತು ನಾನು ಯೂಟ್ಯೂಬ್ಗೆ ಹೇಗೆ ಬಂದೆ, ಯಾರನ್ನ ನೋಡಿ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದೆ ಅನ್ನೋದನ್ನ ಕೂಡ ಸಹ ನಾನು ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ. ಯಾರೆಲ್ಲ ನನ್ನ ವಿಡಿಯೋಸ್ ನೋಡ್ತಿದ್ರು ಪ್ಲೀಸ್ ಫ್ರೆಂಡ್ಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವಿಡಿಯೋ ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಕಮೆಂಟ್ ಮಾಡಿ ಹೇಗಿತ್ತು ಅಂತ. ಇವತ್ತಿನ ದಿನ ಯಾವ ರೀತಿ ಹೋಯಿತು, ಏನು ಯಾವುದು ಕೆಲಸ ಏನು ಮಾಡೋಕ್ಕಾಗಿಲ್ಲ. ಈಗ ಒಂದು ಗಂಟೆನಲ್ಲಿ ನಾನು ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ನೋಡಿದೆ ಯಾವುದೇ ರೀತಿ ವಿಡಿಯೋಸ್ ಏನು ಮಾಡೋದಕ್ಕಾಗಿಲ್ಲ. ಸರಿ, ಕೆಲವೊಂದು ವಿಷಯಗಳು ಇರುತ್ತಲ್ವ, ಅದನ್ನ ಶೇರ್ ಮಾಡ್ಕೊಳ್ಳೋಣ. ಹಾಗೆ ನಾನು ಯೂಟ್ಯೂಬ್ಗೆ ಯಾವ ಥರ ಬಂದೆ, ಯಾರನ್ನ ನೋಡಿ ಬಂದೆ ಅಂತ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ ಫ್ರೆಂಡ್ಸ್. ಈ ಏನಂದರೆ ನಮ್ಮ ಜೀವನದಲ್ಲಿ ಕೆಲವೊಂದು ವಿಷಯಗಳು ನಮಗೆ ತುಂಬ ನೋವಾಗಿರುತ್ತೆ. ನಾವು ಬೆಳೆದು ಬಂದಿರೋ ಹಾದಿ ಎಷ್ಟು ಕಷ್ಟ ಆಗಿರುತ್ತೆ ಅನ್ನೋದು ಅದು ಎಲ್ಲರೂ ಲೈಫಲ್ಲೂ ಇದ್ದೇ ಇರುತ್ತೆ. ಹಾಗೆ ನನ್ನ ಲೈಫಲ್ಲೂ ಸಹ. ನಾನು ಹೀಗೆ ನಾನು ತುಂಬ ಬಡತನದ ಮನೆಯಲ್ಲಿ ಹುಟ್ಟು ಬೆಳೆದು ಬಂದಿರೋ ಅವಳು ನಾನು. ಅಂದರೆ ನನಗೆ ನಾವು ನಾವು ನಾಲ್ಕು ಜನ, ನಾ ಅಕ್ಕ, ನಾನು, ನಮ್ಮ ಅಣ್ಣ, ನನ್ನ ತಮ್ಮ. ಅಣ್ಣ ಹೀಗಿಲ್ಲ, ಅಣ್ಣ ಅವನೊಂದು ಸೊ ಅವನು ನಮ್ಮನ್ನೆಲ್ಲ ಬಿಟ್ಟೋಗಿ ಒಂದು ಆಯಿತು ಹತ್ತು ವರ್ಷ ಆಯಿತು. ಈಗ ಇರೋದು ನಾವು ಮೂವರೇ. ಆದರೂ ನಾವು ತುಂಬ ಕಷ್ಟಪಟ್ಟು ಬಂದಿದ್ದೀರಿ. ದೇವರು ಏನೋ ಒಂದು ನಮ್ಮ ನಾವು ಅಷ್ಟು ವರ್ಷ ಕಷ್ಟಪಟ್ಟು ಬಂದಿರೋದಕ್ಕೆ ಈಗ ಯಾವುದೋ ಒಂದು ರೀತಿಯಲ್ಲಿ ನಮಗೆ ಬದುಕೋದಕ್ಕೊಂದು ಒಳ್ಳೆ ಜೀವನ ಕೊಟ್ಟಿದ್ದಾನೆ. ಮತ್ತು ತಪ್ಪು ಯಾವುದು ಸರಿ ಯಾವುದು ತಿಳ್ಕೊಂಡು ನಾವು ಇವಾಗ ಬದುಕ್ತಾ ಇದ್ದೀರಿ. ನಿಜ ಹೇಳಬೇಕು ಅಂತಂದರೆ ನಮ್ಮ ಜೀವನದಲ್ಲಿ ನಡೆದಿರುವಂಥ ಒಂದು ಕ ಕೆಲವೊಂದು ಘಟನೆಗಳನ್ನ ಅದನ್ನ ಹೇಳ್ಕೊಳ್ತಾ ಹೋದರೆ ಒಂದಲ್ಲ ಎರಡಲ್ಲ ಫ್ರೆಂಡ್ಸ್, ತುಂಬ ತುಂಬ ತುಂಬಾ ಇದೆ. ಅದನ್ನ ಒಂದು ಸ್ವಲ್ಪ ಹೊತ್ತು ಹೇಳೋದಕ್ಕೆ ಆಗೋದಿಲ್ಲ. ಅಷ್ಟು ನನ್ನ ಲೈಫಲ್ಲಿ ನಡೆದಿರೋ ಅಷ್ಟು ಅವಮಾನ ಕಷ್ಟ ತುಂಬಾ ಇದೆ. ಅದನ್ನ ಹೇಳ್ಕೊಳೋದಕ್ಕೆ ತುಂಬ ದೊಡ್ಡದೇ ಒಂದು ಪಟ್ಟಿನೇ ಅಂತಲೇ ಹೇಳ್ಬೋದು. ಎಲ್ಲರಿಂದನೂ ಅಷ್ಟೇ, ನಮ್ಮ ಮ ಅಂದರೆ ನಮ್ಮ ಮನೇಲಿ ನಾವು ಅಷ್ಟು ತಿಳಿದೋರಲ್ಲ, ನಮ್ಮ ತಂದೆ ತಾಯಿ ಅಷ್ಟು ತಿಳಿದೋರಲ್ಲ. ನಾವು ನಾಲ್ಕು ಜನನೂ ಅಷ್ಟೇ. ಹೊರ್ಗಡೆ ಎಲ್ಲ ನಾವು ಹೋದರೆ ಬರೀ ಬ ಬೆ ನಮ್ಮ ರಿಲೇಷನ್ನವ್ರ ಬಾಯಲ್ಲಿ ಬರೀ ಬ ಬೈಸ್ಕೊಂಡು ಅವ್ರ ಕೈಲಿ ಅವಮಾನ ಮಾಡಿಸ್ಕೊಂಡು ಮನೆಗೆ ಬಂದಿರೋದೇ ಉಂಟು. ರಿಟರ್ನ್ ನಾವು ಅವ್ರಿಗೇನು ಮಾಡೋಕ್ಕಾಗ್ತಾ ಇರಲಿಲ್ಲ. ಯಾಕಂದರೆ ನಮಗೆ ಆ ಆ ಥರ ಒಂದು ಬುದ್ಧಿ ಇತ್ತು, ಏನು ಮಾಡೋದಕ್ಕಾಗಲ್ಲ. ಆದರೆ ಇವಾಗ ನಮ್ಮ ಮನೇಲಿ ನನ್ನ ತಮ್ಮನೂ ನನ್ನ ಅಕ್ಕ ಸ್ವಲ್ಪ ಹಾಗೆ ಇರ್ತಾರೆ. ಆದರೆ ನಾನು ಹಾಗಲ್ಲ. ಆಗಿಂದ ಆಗಲೇ ಸ್ವಲ್ಪ ಸ್ವಲ್ಪ ಹಿಂದೆ ಕೊಡೋ ವಾಪಸ್ ಕೊಡೋದಕ್ಕೆ ಟ್ರೈ ಮಾಡ್ತೀನಿ ನಾನು. ಯಾಕೆ ಅಂತಂದರೆ ಈಗಿನ ಆ ಥರ ಏನಾದರೂ ಇಲ್ಲ ಅಂತಂದರೆ ಈಗಿನ ಜೀವನ ಮಾಡೋದು ತುಂಬ ಕಷ್ಟ ಇದೆ.
ಇವಾಗ ಪರವಾಗಿಲ್ಲ, ನನಗೆ ಒಂದು ಕೆಲವೊಂದು ಟೈಮ್ಗಳಲ್ಲಿ ನೆನೆಸ್ಕೊಂಡ್ರೆ ಹಳೇದನ್ನೆಲ್ಲ ಸ್ವಲ್ಪ ನೋವು ಬೇಜಾರಾಗುತ್ತೆ. ಫ್ರೆಂಡ್ಸ್, ಆ ವಿಷಯನ ಹೇಳ್ಕೊಂಡಂದರೆ ತುಂಬ ದೊಡ್ಡದಾಗುತ್ತೆ ನನ್ನ ಜೀವನದ ಪಟ್ಟಿ ಹೇಳ್ಕೊಳೋಗ್ತಾ ಹೋದರೆ. ಫ್ರೆಂಡ್ಸ್, ಏನೂ ಇಲ್ಲ, ಈಗ ಸುಮ್ಮನೆ ಒಂದು ವಿಡಿಯೋ ಮಾಡಿಕೊಂಡೆ. ಯಾಕೆ ಅಂತಂದರೆ ಯಾವಾಗಲೂ ವಿಡಿಯೋಸು ಅದು ಇದು ಮಾಡಿ ನಿಮಗೆ ಸ್ವಲ್ಪ ಬೋರ್ ಆಗುತ್ತೆ ಅಲ್ವಾ, ಆದರೆ ಡೈಲಿ ನೋಡ್ತಾ ಇದ್ದರೆ ಅಂತಂದ್ಬಿಟ್ಟು. ಮತ್ತು ನಾನು ಯೂಟ್ಯೂಬು ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ಮನೇಲಿ ಯಾವುದೇ ರೀತಿ ಏನು ಕೆಲಸ ಮಾಡ್ತಾಯಿರಲಿಲ್ಲ, ಮನೆಯಲ್ಲೇ ಮನೆ ಕೆಲಸ ನೋಡ್ಕೊಂಡು ಆರಾಮಾಗಿ ಮನೇಲಿದ್ದೆ. ನಾನು ಎಲ್ಲರೂ ಅಂತೆ ಯೂಟ್ಯೂಬು ನೋಡಿ ಎಲ್ಲರಂತೆ ನಾನು ಯೂಟ್ಯೂಬ್ ಮಾಡಬೇಕು ಅಂತ ಆಸೆ ಆಯಿತು.
ಅದೇ ಥರನೇ ನಾನು ಸಹ ಯೂಟ್ಯೂಬ್ ಮಾಡೋಣ ಅಂತ ಒಂದು ಯೋಚನೆ ಮಾಡಿಕೊಂಡೆ. ಯೋಚನೆ ಮಾಡ್ತಾ ಸ್ವಲ್ಪ ದಿವಸ ನೋಡಿದೆ, ಅದು ಯಾವ ಥರ ಮಾಡೋದು, ಏನು ಮಾಡೋದು ಅಂತ ಯೋಚನೆ ಮಾಡ್ತಾ, ಹಾಗೆ ಯೂಟ್ಯೂಬ್ ಯಾವ ಥರ ಓಪನ್ ಮಾಡೋದು, ಯೂಟ್ಯೂಬಲ್ಲಿ ಯಾವ ಥರ ವಿಡಿಯೋಸ್ ಮಾಡಿ ಹಾಕೋದು, ಡೌನ್ಲೋಡ್ ಮಾಡೋದು ಹೇಗೆ, ಇದನ್ನೆಲ್ಲ ನೋಡಿಕೊಂಡು ಸ್ಟಾರ್ಟಿಂಗ್ ನನಗೆ ಬರೀ the video ಮಾಡಿ ಡೌನ್ಲೋಡ್ ಮಾಡಿ ಹಾಕೋದಷ್ಟೇ ನನಗೆ ಗೊತ್ತಿದ್ದಿದ್ದು. ತಮ್ನೆಲ್ಲಾಗಲಿ ವೈ ಟಿ ಸ್ಟುಡಿಯೋ ಆಗಲಿ ಇದು ಯಾವುದೂ ನನಗೆ ಗೊತ್ತೇ ಇರಲಿಲ್ಲ. ಮತ್ತು ಎಡಿಟಿಂಗು ಅಷ್ಟು ಗೊತ್ತಿರಲಿಲ್ಲ ಫ್ರೆಂಡ್ಸ್ ನನಗೆ. ಎಡಿಟಿಂಗ್ ಅಂತೂ ನನಗೆ ಅದು ಆಪ್ಷನ್ ಇದೆ ಅಂತಲೇ ನನಗೆ ಗೊತ್ತಿರಲಿಲ್ಲ. ಯಾರೋ ಒಬ್ಬರು ಹೇಳಿದರು ಎಡಿಟ್ ಮಾಡಿ ಹಾಕಬೇಕು ಅಂತ, ಆದರೆ ಅದು ನನಗೆ ಬರುತ್ತಾ ಎಡಿಟಿಂಗ್ ಏನು ಅದೆಲ್ಲ ಏನೂ ಗೊತ್ತೇ ಇರಲಿಲ್ಲ. ಸರಿ ಅಂತಂದ್ಬಿಟ್ಟು ನಾನು ವಿಡಿಯೋಸ್ ಮಾಡಿದೆ. ಫಸ್ಟು ಮಾಡಿಬಿಟ್ಟು ಒಂದು ವಿಡಿಯೋ ಅಪ್ಲೋಡ್ ಮಾಡಿದೆ. ಅದು ಆವಾಗ ನನಗೆ ಒಂದು ಬೇರೆ ಫೋನಿತ್ತು, ಇನ್ನು ಇನ್ನೂ ಇದೆ ಆ ಫೋನು. ಆದರೆ ಅದು ಅದರಲ್ಲಿ <clears throat> camera ಎಲ್ಲ ಸ್ವಲ್ಪ ಚೆನ್ನಾಗಿ ಬರ್ತಾಯಿತ್ತು, ಅಂದರೆ ಸ್ಟೋರೇಜ್ ನಿಲ್ತಾ ಇರಲಿಲ್ಲ. ಆ ಥರದ್ದು ಒಂದು ಫೋನು ಸ್ಯಾಮ್ಸಂಗು. ಸರಿ ಅಂತಂದ್ಬಿಟ್ಟು ಅದರಲ್ಲಿ ಮಾಡಿ ಒಂದು ಬರೀ ಡೈರೆಕ್ಟ್ ವಿಡಿಯೋ ಮಾಡಿ ಅಪ್ಲೋಡ್ ಮಾಡ್ತಾಯಿದ್ದಿದ್ದು, ಎಡಿಟ್ ಮಾಡ್ತಾ ಇರಲಿಲ್ಲ. ಆಮೇಲೆ ನನ್ನ ಫ್ರೆಂಡು ಒಬ್ಬಳು ಹೇಳಿದ್ಲು, ಅವಳು ಎಡಿಟ್ ಮಾಡಬೇಕು ವಿಡಿಯೋ, ಇದನ್ನ ಹಿಂಗೆ ಹಾಕಬಾರ್ದು ಅಂತ. ಹೌದಾ, ನನಗೆ ಗೊತ್ತಿಲ್ಲ ಅಂತೇಳಿದೆ. ಆಮೇಲೆ ಅವಳು ಒಂದು ಆಪ್ಷನ್ನು ಕಳಿಸ್ಲು, ಅಂದರೆ ಒಬ್ಬರ ಲಿಂಕ್ ಕಳಿಸ್ಲು. ಅವರಲ್ಲಿ ಅವರು ವಿಡಿಯೋಸ್ ನೋಡಿದೆ, ಎಡಿಟ್ ಮಾಡೋದು ಯಾವುದು, ಎಡಿಟಿಂಗ್ದು ಯಾವ ಆ್ಯಪ್ ಇದೆ, ಅದನ್ನೆಲ್ಲ ಡೌನ್ಲೋಡ್ ಮಾಡ್ಕೊಳೋದು ಹೆಂಗೆ, ಎಡಿಟ್ ಮಾಡೋದು ಹೆಂಗೆ ಅಂತ ನೋಡಿಕೊಂಡು ಆಮೇಲೆ ಕಲ್ತ್ಕೊಂಡೆ. ಅದು ಕಲ್ತು ಆದಮೇಲೆ ನನಗೆ ಫೋನು ಬೇರೆ ತೊಗೊಬೇಕು ಅಂತ ಅನ್ನಿಸ್ತು, ಬೇರೆ ತೊಗೊಂಡೆ. ಬೇರೆ ತೊಗೊಂಡು ಆದಮೇಲೆ ಸ್ವಲ್ಪ ವಿಡಿಯೋಸ್, ಬೇರೆ ಒಬ್ಬರು ವಿಡಿಯೋಸ್ ಎಲ್ಲ ನೋಡ್ತಾಯಿದ್ದೆ. ತುಂಬ ಜನದ್ದು ನಾನು ನೋಡ್ತಿದ್ದೆ ಫ್ರೆಂಡ್ಸ್, ವ್ಲಾಗ್ಸ್ ಮಾಡೋದು. ನನಗೆ ರೆಸಿಪಿ ರೆಸಿಪಿಗಿನ್ನ ನನಗೆ ವ್ಲಾಗ್ಸ್ ತುಂಬ ಇಷ್ಟ ಆಗ್ತಾಯಿತ್ತು ಆವಾಗ. ನಾನು ಯಾಕೆ ಈ ಥರ ಮಾಡಬಾರ್ದು, ನನಗೂ ಇಷ್ಟನಲ್ಲ, ಹೇಗಿದ್ದರೂ ನನಗೆ ನನಗೆ ಅವತ್ತಿಂದನೂ ಅಷ್ಟೇ ಮನೆಯಲ್ಲಿ ಇದೇ ಥರನೇ ಕೆಲಸ ಮಾಡ್ಕೊಬೇಕು, ಮನೆ ಬಾಗಿಲು ಇದೇ ಥರನೇ ಇಟ್ಕೊಬೇಕು, ಮನೆ ಒಂದು ಸಂಸಾರನ ಇದೇ ರೀತಿಯೇ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು ಅಂತ ಒಂದು ಆಸೆ ನನಗೆ. ಇವಾಗೇ ಅಲ್ಲ ಫ್ರೆಂಡ್ಸ್, ನಾನು ಆಟಾಡೋ ವಯಸ್ಸಲ್ಲೂ ಸಹ ನಾನು ಅದೇ ಒಂದು ಪ್ಲ್ಯಾನಿಂಗಲ್ಲಿ ಆಟ ಆಡ್ತಾಯಿದ್ದೆ. ಇನ್ನು ನಿಜವಾದ ನನ್ನ ಈ ಜೀವನದಲ್ಲಿ ನಾನು ಆ ಥರ ಒಂದು ಆಸೆ ಅದನ್ನು ನೆರವೇರಿಸ್ಕೊಂಡ್ರೆ ಬಿಡ್ತೀನಾ, ಹಾಗೆ ಅದನ್ನು ನೆರವೇರಿಸ್ಕೊಳಕ್ಕೆ ಇಷ್ಟಪಟ್ಟೆ. ಆಗ ನನ್ನ ನನ್ನ ಡೈರೆಕ್ಟಾಗಿ ನಾನು ಮನೇಲಿ ಕೆಲಸ ಮಾಡೋದು, ಕೆಲವೊಂದು ಏನಾದರೂ ಚೇಂಜಸ್ ಮಾಡ್ತೀನಿ, ಅದನ್ನು ನೋಡಿ ಒಬ್ಬರು ಕಲ್ತಿದ್ದಾರೆ ಅಂತ ಹೇಳ್ತೀನಿ. ಅದನ್ನ ನೋಡಿ ಕಲ್ತಿರೋರು ಸಹ ಹೇಳಿದ್ದಾರೆ, ನನಗೆ ತುಂಬ ಇಷ್ಟ ಆಯಿತು, ಈ ಥರ ಮಾಡ್ತೀಯಾ, ಆ ಥರ ಮಾಡ್ತೀಯಾ, ಇದರಿಂದ ನೋಡಿ ನಾನು ಕಲ್ತ್ಕೊಂಡೆ ಅಂತ ನನಗೆ ಹೇಳ್ತಿದ್ರು. ಅದು ನಂಗೆ ತುಂಬ ಖುಷಿ ಆಗ್ತಾಯಿತ್ತು. ಆಮೇಲೆ ಸರಿ, ನನಗೆ ರೆಸಿಪಿಗಿನ್ನ ವ್ಲಾಗ್ಸ್ ಮಾಡೋಕ್ಕೆ ತುಂಬ ಇಷ್ಟಪಟ್ಟೆ. ಸರಿ, ನಾನು ಒಂದು ನೋಡೋಣ, ವ್ಲಾಗ್ಸ್ ಮಾಡಿ ನೋಡ್ತೀನಿ, ಅದರಿಂದ ಏನಾದ್ರು ಸಕ್ಸಸ್ ಆಗುತ್ತಾ ಅಂತಂದ್ಬಿಟ್ಟು ಯೂಟ್ಯೂಬಿಗೆ ಬಂದೆ ನಾನು. ಯೂಟ್ಯೂಬಿಗೆ ಬಂದಮೇಲೆ ರೆಸಿಪಿ ನನಗೆ ಸುಮಾರು ರೆಸಿಪಿಗಳು ಇಷ್ಟ ಆಗ್ತಾಯಿತ್ತು. ಆದರೆ ನನಗೇನು ಗೊತ್ತಾ, ಇಲ್ಲಿ ನಾನು ರೆಸಿಪಿ ಜಾಸ್ತಿ ರೆಸಿಪಿಗಳು ಮಾಡೋಕ್ಕಾಗ್ತಾಯಿರಲಿಲ್ಲ. ನಮ್ಮ ಮನೆಯಲ್ಲಿ ನಮ್ಮ ಯಜಮಾನ್ರಿಗೆ ಮುದ್ದೆ ಸಾಂಬಾರೇ ಇಷ್ಟ ಆಗ್ತಾಯಿದ್ದು. ಅದಕ್ಕೆ ಆದ್ರೂ ಟ್ರೈ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಸಣ್ಣ ಪುಟ್ಟ ರೆಸಿಪಿಗಳನ್ನ ಶೇರ್ ಮಾಡೋದಕ್ಕೆ ಟ್ರೈ ಮಾಡಿದೆ. ಒಂದು ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಇತ್ತು ಫ್ರೆಂಡ್ಸ್, ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಓಡ್ತಾಯಿತ್ತು, ಚೆನ್ನಾಗೇ ಬರ್ತಾಯಿತ್ತು. ಆವಾಗ ನನಗೆ ಸ್ವಲ್ಪ ಎಲ್ತ್ ಎಲ್ತ್ ಪ್ರಾಬ್ಲಮ್ ಆಗಿತ್ತು. ಎಲ್ತ್ ಪ್ರಾಬ್ಲಮ್ ಆಯಿತು ಅಂತ ಅಂದ್ಬಿಟ್ಟು ಒಂದು ವರ್ಷ ಗ್ಯಾಪ್ ಕೊಟ್ಟು ನಾನು ಮತ್ತೆ ವಿಡಿಯೋಸ್ ಅಪ್ಲೋಡ್ ಮಾಡಿದೆ. ಆವಾಗ ಸ್ವಲ್ಪ ಅದು ಪ್ರಾಬ್ಲಮ್ ಆಯಿತು, ಒಂದು ವರ್ಷ ಗ್ಯಾಪ್ ಕೊಟ್ಟು ಮಾಡಿರೋದ್ರಿಂದ ವ್ಯೂಸ್ ಎಲ್ಲ ಕಮ್ಮಿ ಆಗ್ತಾ ಬಂತು, ಮತ್ತು ಸಬ್ಸ್ಕ್ರೈಬರೆಲ್ಲ ಡಿಲೇ ಆಗ್ತಾ ಬಂತು. ಹಂಗಾಗಿ ಅದೇನಾಯಿತು, ಚಾನಲ್ಲು ಹೋಗ್ಬಿಡ್ತು. ಆಮೇಲೆ ಅದು ಹೋದ್ಮೇಲೆ ಒಂದು ವರ್ಷ ಆದಮೇಲೆ ಅದು ಏನೂ ಯೂಸ್ ಇಲ್ಲ ಅಂತಂದ್ಬಿಟ್ಟು ಈಗ ಮತ್ತೆ ನಾನು ಇನ್ನೊಂದು ಚಾನಲ್ ಓಪನ್ ಮಾಡಿಕೊಂಡು ಈಗ ಇದರಲ್ಲಿ ಸ್ವಲ್ಪ ಪರವಾಗಿಲ್ಲ, ಒಂದು ಸಕ್ಸಸ್ ಕಾಣ್ತೀನಿ ಅನ್ನೋ ನಂಬಿಕೆ ನನಗಿದೆ. ಅದ್ರ ಮೇಲೆ ಆ ದೇವರು ನನಗೆ ನೋಡೋಣ, ನಂಗೆ ಲಕ್ಕಿದ್ದರೆ ಆ ಒಂದು ನಂಬಿಕೆಯಿಂದ ಮುಂದುವರಿತಾ ಇದ್ದೀನಿ, ಮಾಡ್ತಾಯಿದ್ದೀನಿ. ಮತ್ತು ವ್ಲಾಗ್ಸು, ವ್ಲಾಗ್ಸಲ್ಲಿ ಅಂತಂದರೆ ನನಗೆ ತುಂಬ ಇಷ್ಟ ಫ್ರೆಂಡ್ಸ್, ಮನೆಯಲ್ಲಿ ಕೆಲಸ ಮಾಡೋದು, ಮತ್ತು ಮನೇನ ಇದೇ ಥರನೇ ಎಲ್ರಿಗೂ ಅಷ್ಟೇ, ಒಬ್ಬ ಒಂದು ಹೆಣ್ಣಿಗೆ ಆಸೆ ಇರುತ್ತೆ, ನಮ್ಮ ಮನೆ ಹೀಗೆ ಇರಬೇಕು, ನಮ್ಮ ಜೀವನ ಹೀಗೆ ಇರಬೇಕು ಅಂತ ಅಲ್ವಾ. ಹಾಗೆ ನನಗೂ ಸಹ ಅದೇ ಥರನೇ ನಾನು ಸಹ ಆಸೆ ಪಟ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ಯೂಟ್ಯೂಬಿಗೆ ಬಂದಮೇಲೆ ನಾನು ವ್ಲಾಗ್ಸ್ ಮಾಡಿ ಹಾಕಿದ್ಮೇಲೆ ಸುಮಾರು ಜನ ಹೇಳಿದ್ದಾರೆ, ನಿಮ್ಮ ವ್ಲಾಗ್ಸ್ ಚೆನ್ನಾಗಿದೆ, ನಿಮ್ಮ ನೀವು ತುಂಬ ಚೆನ್ನಾಗಿ ವಿಡಿಯೋ ಮಾಡ್ತೀರಾ, ನೀವು ಅದು ಮಾಡ್ತೀರಾ ಇಷ್ಟ, ಇದು ಮಾಡ್ತೀರಾ ಅಂತ ನನಗೆ ಇಷ್ಟ ಅಂತ ಹೇಳಿದ್ರಲ್ಲ, ಅದು ತುಂಬ ಖುಷಿ ಕೊಡ್ತಾಯಿತ್ತು. ಆವಾಗ ಅವ್ರು ಹೇಳ್ತಾ ಇರೋದನ್ನ ನೋಡಿ ನಾನು ಇನ್ನೂ ಚೆನ್ನಾಗಿ ಮಾಡಬೇಕು ಅಂತ ಆಸೆ ಆಗ್ತಾಯಿತ್ತು. ಅದೇ ಥರನೇ ಮಾಡಿಕೊಂಡು ಬರ್ತಾಯಿದ್ದೆ. ಹೀಗೆ ನನ್ನ ಯೂಟ್ಯೂಬ್ ಜರ್ನಿ ನಡೀತಾಯಿದೆ. ನಾನು ಬೇರೆಯೊಬ್ಬರಿಂದ ಕಲ್ತಿರೋದು ಇದೆ, ಮತ್ತು ನನ್ನಿಂದ ಕಲ್ತಿರೋರು ಇದ್ದಾರೆ. ಅದು ನನಗೆ ತುಂಬ ಖುಷಿ. ಯಾಕೆಂದರೆ ಎಲ್ಲ ನಮಗೆ ಗೊತ್ತು, ನಾವೇ ಕಲ್ತಿದ್ದೀರಿ ಅಂತ ಅಂದ್ಕೊಳ್ಳೋದು ತಪ್ಪಲ್ವ. ಇನ್ನೂ ನಾವು ನಾವು ಎಷ್ಟೇ ಕಲ್ತಿದ್ರೂ ಇನ್ನೂ ಕಲಿಬೇಕಾಗಿರೋದು ನಮ್ಮಲ್ಲಿ ತುಂಬ ಇರುತ್ತೆ ಫ್ರೆಂಡ್ಸ್. ನಮ್ಮನ್ನು ನೋಡಿ ಬೇರೆಯೊಬ್ಬರು ಕಲಿತಾ ಇದ್ದಾರೆ ಅಂದರೆ ಬೇರೆಯೊಬ್ಬರನ್ನ ನೋಡಿ ಕಲಿಯೋದು ನಮಗೆ ತುಂಬಾ ಒಂದು ಬೇಕಾಗಿರುತ್ತೆ. ನಿಜ ಹೇಳ್ಬೇಕಂತಂದರೆ ಎಲ್ಲ ಕಲ್ತಿದ್ದೀರಿ ಅಂತಂದ್ಬಿಟ್ಟು ನಾವೇನೋ ಒಂದು ಜಂಬದಿಂದ, ಒಂದು ಅಹಂಕಾರದಿಂದ ಇರೋದಕ್ಕಿಂತ ಬೇರೆಯೊಬ್ರಲ್ಲಿ ನೋಡೋಣ, ಅವರಲ್ಲಿ ಯಾವ ಥರ ಇದೆ, ಅವರು ಮಾಡೋ ಕೆಲಸಗಳಿಂದ ನಮಗೇನಾದರೂ ಯೂಸ್ ಆಗುತ್ತಾ ಬೇರೆಯೊಬ್ಬರು ವಿಡಿಯೋಸಿಂದ, ಮತ್ತು ನಮ್ಮ ನಾವೇನಾದರೂ ಅದು ಚೇಂಜಸ್ ಮಾಡ್ಕೊಬೋದಾ ಅಂತ ಎಲ್ಲ ತಿಳ್ಕೊಳೋದಿರುತ್ತಲ್ಲ. ಒಬ್ಬೊಬ್ರು ಹೇಳ್ತಾರೆ, ಅವಳು ಏನು ಮಾ ಒಬ್ಬೊಬ್ರು ಕೆಲಸ ಮಾಡ್ತಾಯಿದ್ರೆ ಮಾಡೋಕ್ಕೆ ಕೆಲಸ ಇಲ್ಲ, ಅವಳು ಅದು ಮಾಡ್ತಾಳೆ ಇದು ಮಾಡ್ತಾಳೆ, ಓ ನಮ್ಗೆ ಅದೇನೋ ಕೆಲಸ ಅಂತ. ಅವರವರ ಇಷ್ಟ ಅವ್ರವ್ರಿಗೆ. ಅದು ಅವ್ರಿಗೆ ಕಲಿಯೋಕ್ಕೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಆ ಥರ ಮಾತಾಡ್ತಾರೆ, ಕಲಿಯೋಕ್ಕೆ ಇಂಟ್ರೆಸ್ಟ್ ಇರೋರು ಅದು ಏನೇ ಕಷ್ಟಪಟ್ಟರು ಮಾಡ್ತಾರೆ ಅಲ್ವಾ ಫ್ರೆಂಡ್ಸ್. ಹಾಗೆ ನಾನೂ ನನಗೆ ವ್ಲಾಗ್ಸಲ್ಲಿ ಇಷ್ಟಪಟ್ಟು ನಾನು ಈ ಥರ ಒಂದು ವಿಡಿಯೋಸು ಮಾಡೋದು ಕಲಿತೆ. ಹಾಗೆ ಸುಮ್ಮನೆ ಒಂದು ಮಾತಾಡೋಕ್ಕೆ ಶುರು ಮಾಡಿದೆ. ಇದು ಭಾನುವಾರದ ವ್ಲಾಗು. ಭಾನುವಾರ ನಾನು ಯಾವುದೇ ರೀತಿ ಏನು ವಿಡಿಯೋಸು ಮಾಡಿರಲಿಲ್ಲ. ಸರಿ ಸ್ಟಾಪ್ ಮಾಡಿಬಿಟ್ಟು ನೋ ಒಂದೆರಡು ದಿವಸ ಸ್ಟಾಪ್ ಮಾಡೋಣ ಅಂತ ನೋಡಿದೆ. ಬಟ್ ಆದರೆ ಇವಾಗ ಬಿಡೋಕ್ಕಾಗಲ್ಲ ಫ್ರೆಂಡ್ಸ್. ಏನಾದರೂ ಒಂದು ವೇಳೆ ಸ್ಟ ನಿಲ್ಲಿಸ್ಬಿಟ್ರೆ ಮತ್ತೆ ಅದು ನನಗೆ ನೀವು ವ್ಯೂಸ್ ಬರೋದಿಲ್ಲ, ಮತ್ತು ನೋಡೋ ಸಬ್ಸ್ಕ್ರೈಬರ್ಗೂ ಅಷ್ಟೇ ಒಂದು ಇಂಟ್ರೆಸ್ಟ್ ಹೋಗ್ಬಿಡ್ತೈತೆ. ಅದಕ್ಕೆ ಏನಾದರೂ ಒಂದು ಮಾಡಿ ಹಾಕೋಣ ಅಂತ ನೋಡಿದೆ. ಡೈಲಿ ಮಾಡಿ ಕೆಲಸ ನಾನು ರೆಸಿಪಿ ಎಲ್ಲ ತುಂಬ ಶೇರ್ ಮಾಡ್ಕೊಳಲ್ಲ, ಬರೀ ಕೆಲಸದ್ದನ್ನೇ ಮನೆಯಲ್ಲಿ ನಾನು ಏನು ಮಾಡ್ತಾಯಿದ್ದೀನೋ ಅದ್ರ ಬಗ್ಗೆನೇ ಹಾಕ್ತಾಯಿದ್ದೀನಲ್ಲ, ನಿಮಗೂ ಬೋರ್ ಅಂತ ಅನಿಸುತ್ತೆ ಅಂತ ಅಂದ್ಬಿಟ್ಟು ಡೈರೆಕ್ಟಾಗಿ ವಿಡಿಯೋ ಮುಂದೆ ಕೂತ್ಕೊಂಡು ಮಾತಾಡೋಕ್ಕೆ ಸ್ಟಾರ್ಟ್ ಮಾಡಿದೆ. ಆದರೆ ನನಗೆ ವಿಡಿಯೋ ಮುಂದೆ ನಾನು ಮಾತಾಡಿರೋದು ಗೊತ್ತೇ ಆಗಿಲ್ಲ. ಏನೋ ಒಂದು ಬೇಡ ಅಂತ ಅನ್ನಿಸ್ಬಿಟ್ಟು ವಾಯ್ಸ್ ಓವರು ಅದನ್ನ ವಾಯ್ಸ್ ಓವರು ಮ್ಯೂಟ್ ಮಾಡಿಬಿಟ್ಟು ಈ ಥರ ವಾಯ್ಸ್ ಓವರ್ ಕೊಟ್ಬಿಟ್ಟೆ. ಇದು ನನ್ನ ಅನಿಸಿಕೆ ಅಷ್ಟೇ ಫ್ರೆಂಡ್ಸ್, ಬೇರೆ ಒಂದು ಬೇರೆ ಏನೂ ಇಲ್ಲ. ಇದು ನನ್ನ ಅನಿಸಿಕೆನ ಮಾತುಗಳನ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಂಡಿದ್ದೀನಿ. ಏನೋ ನಾನು ನಿಮ್ಮ ಹತ್ರ ಹೇಳ್ಕೊಬೇಕು ಅಂತ ಅನಿಸ್ತು, ಹೇಳ್ಕೊತಾ ಇದ್ದೀನಿ. ಆದರೆ ನಮ್ಮ ಜೀವನ ಯಾವತ್ತೂ ಅಷ್ಟೇ ಯಾವಾಗಲೂ ಒಂದೇ ಥರನೇ ಇರೋದಿಲ್ಲ, ಏನಾದರೂ ಒಂದೊಂದು ಬದಲಾವಣೆ ಆಗ್ತಾ ಇರುತ್ತೆ. ಆ ಬದಲಾವಣೆಗೆ ತಕ್ಕಾಗೆ ನಾವು ಸಹ ಜೀವನ ಮಾಡಬೇಕಾಗುತ್ತೆ. ಮತ್ತು ಏನಾದರೂ ಒಂದೊಂದು ಲೈಫಲ್ಲಿ ನಮ್ಮ ಜೀವನದಲ್ಲಿ ಸಾಧಿಸ್ಬೇಕು ಅನ್ನೋ ಒಂದು ಛಲ ನಮ್ಮಲ್ಲಿ ಇರಬೇಕು. ಹಾಗೆ ನೋಡೋಣ, ನನಗೆ ಕೈಯಲ್ಲಿ ಇನ್ನು ಹೊರಗಡೆ ಹೋಗಿ ಏನು ದುಡಿಯೋದಕ್ಕಾಗಲ್ಲ. ಸಾಧ್ಯ ಆದರೆ ಇದರಲ್ಲಿ ಒಂದು ನನಗೆ ಒಂದು ಅದೃಷ್ಟ ಅನ್ನೋದಿದ್ದರೆ ಯೂಟ್ಯೂಬಲ್ಲಿ ಮುಂದೆ ಬರ್ತೀನಿ, ಇಲ್ಲ ಅದೃಷ್ಟ ಇಲ್ವಾ ಇಷ್ಟೇ ಅಂತ ಅಂದ್ಕೊಂಡು ಇದೇ ಒಂದು ಅಂದರೆ ನನ್ನ ಈ ಜೀವನನ ಚೆನ್ನಾಗಿ ಇಟ್ಕೊಬೇಕು ಅಂತ ಇಷ್ಟಪಡ್ತೀನಿ. ಹಾಗೆ ದೇವರು ನನಗೆ ಮಕ್ಕಳ ಭಾಗ್ಯ ಕೊಟ್ಟಿಲ್ಲ, ಅದೇನು ಅಂತ ಗೊತ್ತಿಲ್ಲ, ನನ್ನ ಹಣೆ ಬರದಲ್ಲಿ ಬರ್ದಿದ್ದಾನೋ ಇಲ್ಲೋ ಗೊತ್ತಿಲ್ಲ. ಆದರೆ ನನಗೆ ನನ್ನ ಗಂಡನೇ ನನಗೆ ಎಲ್ಲ ಅದನ್ನ ತಿಳ್ಕೊಂಡಿದ್ದೀನಿ. ನನ್ನ ಗಂಡನ ಅವ್ರನ್ನ ಚೆನ್ನಾಗಿ ನೋಡಿಕೊಂಡು ನನ್ನ ಜೀವನ ಚೆನ್ನಾಗಿ ಇಟ್ಕೊಂಡ್ರೆ ಸಾಕು ಅಂತ ಅನಿಸುತ್ತೆ.
ಅಷ್ಟು ಖುಷಿ ಇಲ್ಲ ನನ್ನ ಜೀವನದಲ್ಲಿ, ಅಷ್ಟು ಕಷ್ಟವೂ ಇಲ್ಲ, ಒಂದು ಮೀಡಿಯಮ್ ಆಗಿ ಇದೆ. ಆದರೆ ನಾನು ದೇವರಲ್ಲಿ ಹಿಂದೆ ಮುಂದೆ ತುಂಬ ಕಷ್ಟಪಟ್ಟಿದ್ದೀನಿ. ಅಂದರೆ ಇದಕ್ಕೂ ಮುಂಚೆ ನನ್ನ ಜೀವನದಲ್ಲಿ ತುಂಬ ಕಷ್ಟಪಟ್ಟು ತುಂಬ ನೋವು ತಿಂದಿದ್ದೀನಿ. ಆದರೆ ಇನ್ನು ಮುಂದೆ ಬರೋದು ಬೇಡ ಅಂತ ಕೇಳ್ಕೊತೀನಿ ಅಷ್ಟೇ ಫ್ರೆಂಡ್ಸ್. ಇನ್ನು ಮುಂದೆ ಚೆನ್ನಾಗಿರಲಿ ಅಂತ ಕೇಳ್ಕೊತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಬಾಯ್ ಫ್ರೆಂಡ್ಸ್ ಎಲ್ರಿಗೂ.